ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ದಯಾನಂದ ಸ್ವಾಮೀಜಿ, ಅಧ್ಯಕ್ಷರು vishwa prani kalyan mandal, World Animal Welfare Board ಮತ್ತು ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತಿ ಮಹಾಸಂಘ, ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತಿ ಮಹಾಸಂಘ ಮತ್ತು ಬಸವ ಧರ್ಮ ಜ್ಞಾನಪೀಠ, ಬಸವ ಧರ್ಮ ಜ್ಞಾನಪೀಠ ಬೆಂಗಳೂರು ಹೆಡ್ ಕ್ವಾರ್ಟರ್. ಬಂಧುಗಳೇ, ಈ ಹೊತ್ತಿನ ಮುಖ್ಯ ವಿಷಯ ತಮಗೆಲ್ಲ ಗೊತ್ತಿರೋ ಹಾಗೆ ಹಾವೇರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ರಾಣಿಬೆನ್ನೂರಿನಲ್ಲಿ ತಾಯಿ ಶ್ರೀ ಗಂಗಾಜಲ ಚೌಡೇಶ್ವರಿ ಮಾತೆಯ ಒಂದು ಜಾತ್ರಾ ಮಹೋತ್ಸವ ನಾಡದ್ರಿಂದ ಆರಂಭ ಆಗ್ತಾ ಇದೆ. 11, 12ಕ್ಕೆ ಪ್ರಾರಂಭ ಆಗ್ತಾ ಇದೆ. ಸುಮಾರು ಒಂದು ವಾರಗಳ ಕಾಲ ನಡೀತಕ್ಕಂಥ ಮಾಹಿತಿ ಇದೆ. ಬಂಧುಗಳೇ, ಇದು 5 ವರ್ಷಕ್ಕೊಮ್ಮೆ ನಡೀತದೆ ಅಂತಕ್ಕಂಥದ್ದು ಕೇಳಿದ್ದೇನೆ, ಗೊತ್ತಿಲ್ಲ ಡೀಟೇಲ್ಸು. ಈ ಜಾತ್ರೆಯಲ್ಲಿ ಅನೇಕ ಭಕ್ತರು ಹರಕೆಯ ಹೆಸರಿನಲ್ಲಿ ಕೆಲವು ಪ್ರಾಣಿಗಳನ್ನು ಬಲಿ ಕೊಡ್ತಾರೆ ಅಂತಕ್ಕಂಥ ಕೂಡ ಮಾಹಿತಿ ನನಗೆ ಸಿಕ್ಕಿದೆ. ನಾನು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಭಕ್ತಾದಿಗಳು ದಯವಿಟ್ಟು ದೇವರ ಹೆಸರಲ್ಲಿ ಹರಕೆ ಮಾಡಿಕೊಳ್ಳುವಾಗ ಅಥವಾ ನೀವು ಯಾರನ್ನೇ ಕುರಿತು ಹರಕೆ ಮಾಡ್ಕೋತೀರೋ ಆ ಸಂದರ್ಭದಲ್ಲಿ ಒಂದು ಮಾತ್ರ ನೆನಪಿಡಬೇಕು, ಜೀವ ರಕ್ಷಾತ್ಮಕವಾದಂತಹ ಹರಕೆಗಳನ್ನು ಕೈಗೊಳ್ಳಬೇಕೇ ವಿನಃ ಜೀವ ಹತ್ಯಾತ್ಮಕವಾದಂತಹ, ಜೀವ ಹಿಂಸಾತ್ಮಕವಾದಂತಹ ಯಾವುದೇ ಹರಕೆಗಳನ್ನು ದಯವಿಟ್ಟು ಕೈಗೊಳ್ಳಬಾರದು. ಕೈ ಮುಗಿದು ಬೇಡ್ಕೊಳ್ತಾ ಇದೀವಿ ನಾವು. ಪ್ರಾಬ್ಲಮ್ ಏನು ಹೇಳ್ತಾರೆ, ನಾವು ಹರಕೆ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಬಲಿ ಕೊಡದೆ ಹೋದ್ರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಒಂದು ಭಯ ಪಡ್ತಕ್ಕಂಥ, ಆತಂಕ ಪಡ್ತಕ್ಕಂಥ ದೃಶ್ಯವನ್ನು ನಾನು ನೋಡಿದ್ದೇನೆ. ಅದಕ್ಕೆ ಪ್ರಾರಂಭದಲ್ಲಿ ಯಾವ ದೇವಿಯೋ ಅಥವಾ ಯಾವ ದೇವರು ನನಗೆ ಆಡು, ಕುರಿ, ಕೋಣ, ಹಂದಿ ಇದನ್ನೇ ಬಲಿ ಕೊಡುತ್ತೆ ಯಾವ ತಾಯಿ ಕೇಳೋದಿಲ್ಲ, ಕೇಳಿರೋಲ್ಲ. ನೀವೇನು ಹರಕೆ ಮಾಡ್ಕೊಳ್ತೀರೋ ಅದನ್ನು ಕೊಟ್ಟರು ಸಾಕು. ಆದ್ರೆ ಇಲ್ಲಿ ದಯವಿಟ್ಟು ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಳ್ತೀನಿ. ಈ ಕಡೆ ಬಹಳಷ್ಟು ಕಡೆ ಪ್ರಾಣಿ ಬಲಿ ಆಗ್ತಾ ಇದೆ ಹರಕೆ ಹೆಸರಲ್ಲಿ. ಇದು ಕೊನೆಗಾಡಬೇಕಾದ್ರೆ ಮೊದಲನೇದು ನಿಮ್ಮ ಹರಕೆಯ ಪದ್ಧತಿಯನ್ನು ದಯವಿಟ್ಟು ಬದಲು ಮಾಡಿಕೊಳ್ಳಿ. ಕಾರಣ ಏನಂದರೆ ಇದು ಧರ್ಮಕ್ಕೆ ಸಂಬಂಧಪಟ್ಟಂಥ ಮ್ಯಾಟರ್. ಇಲ್ಲಿ ದೇವರು, ಧರ್ಮ, ಶ್ರದ್ಧೆ, ಪಾಪ, ಪುಣ್ಯ, ಕರ್ಮ ಇವುಗಳೆಲ್ಲ ಬರ್ತವೆ. ಧರ್ಮದ ಸೂತ್ರ ಏನು ಹೇಳುತ್ತೆ? ದಯವೇ ಧರ್ಮದ ಮೂಲ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. Basic philosophy, basic principle of the dharma is compassion, ದಯೆ. ಸೊ ಆ ದಯೆಯನ್ನು ಬಿಟ್ಟು ಉಳಿದೆಲ್ಲ ಮಾಡೋದು ಧರ್ಮ ಅನಿಸ್ಕೊಳ್ಳೋದಿಲ್ಲ. ಅದೇ ರೀತಿ ತೀರ್ಥಂಕರರು, ಭಗವಾನ್ ಮಹಾವೀರ ಸ್ವಾಮಿಯವರೆಲ್ಲ ಅಹಿಂಸಾ ಪರಮೋ ಧರ್ಮ ಅಂತ ಹೇಳ್ತಾರೆ.
ಅಹಿಂಸಾ ಪರಮೊ ಧರ್ಮ ಅಂದರೆ ಅಹಿಂಸೆನೇ ಸುಪ್ರೀಂ ರಿಲಿಜಿಯನ್ ಅಂತಕ್ಕಂಥದ್ದು. ಸೊ ಹೀಗೆ ಎಲ್ಲರೂ ಹೇಳಿದ್ದಾರೆ, ಯಾವುದೇ ಋಷಿಮುನಿಗಳು, ದಾರ್ಶನಿಕರು, ತಪಸ್ಸುಗಳು ಎಲ್ಲರೂ ಕೂಡ ಅಹಿಂಸೆ ಮತ್ತು ಜೀವದಯೆಯನ್ನು ಎತ್ತಿ ಹೇಳ್ತಾರೆ. ಅಂದ ಬಳಿಕ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಮೂಕಮುಕ್ತ ಪ್ರಾಣಿಗಳನ್ನು ಬಲಿ ಕೊಡ್ತಕ್ಕಂಥ ಏನು ಪರಂಪರೆ ಇದೆ, ಇದು ಕೊನೆ ಆಗಬೇಕು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ 1959ನೇ ಇಸ್ವಿಯಲ್ಲಿ, ಅಂದರೆ ಇಲ್ಲಿಗೆ ಸುಮಾರು 65 ವರ್ಷಗಳ ಹಿಂದೆ ಈ ಕಾನೂನಿನ ಮೂಲಕ ಕರ್ನಾಟಕವನ್ನು ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯ ಅಂತ ಘೋಷಣೆ ಮಾಡಿದೆ. ಕರ್ನಾಟಕವನ್ನು ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯ, it is free from animal sacrifice, ಇದು ಕಾನೂನಾತ್ಮಕವಾಗಿ ಆಗೋಗಿದೆ. ಅದಾದ ನಂತರ ರಾಜ್ಯ ಉಚ್ಚ ನ್ಯಾಯಾಲಯ ಈ ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ಸುಮಾರು ಆದೇಶಗಳನ್ನು ಕೊಟ್ಟಿದ್ದು. ಆ ಆದೇಶಗಳ ನಾನು ಪ್ರತಿಯೊಂದು ಯಾವ್ಯಾವ ಡೇಟಲ್ಲಿ ಏನೇನು ಆರ್ಡರ್ ಬಂತು ಅನ್ನೋದನ್ನೆಲ್ಲ ನಾನು ತಮಗೆ ಎನ್ಕ್ಲೋಸ್ ಮಾಡಿದ್ದೀನಿ, ದಯವಿಟ್ಟು ತಾವು ಗಮನಿಸಬೇಕು. ಅದರಲ್ಲಿ ಯಾವ್ಯಾವ ಏನೇನಿದೆ ಮತ್ತು ಈ ಆರ್ಡರ್ನಲ್ಲಿ ಯಾವ್ಯಾವ ರೀತಿ ಆರ್ಡರ್ ಕೊಟ್ಟಿದ್ದಾರೆ, ಅದರಲ್ಲಿ ಏನಿದೆ ಅನ್ನೋದನ್ನು ಕೂಡ ನಾನು ಅದರ ಹಿಂಬದಿ ಪುಟದಲ್ಲಿ ತಾವು ನೋಡ್ಕೋಬೇಕು. ಲಾಸ್ಟ್ ಪುಟದಲ್ಲಿ ಕಾನೂನು ಬಗ್ಗೆ ಇದೆ, ಅದರ ಹಿಂಬದಿ ಪುಟದಲ್ಲಿ ಮೂರನೇ ಪುಟದಲ್ಲಿ ತಾವು ನೋಡಿದ್ರೆ ಕಾನೂನಲ್ಲಿ ಏನೇನಿದೆ ಅಂತಕ್ಕಂಥ ಅಂಶಗಳು ನಿಮಗೆ ಗೊತ್ತಾಗ್ತದೆ. ಇದರಲ್ಲಿ ಪೂರ ಅದು ಬರ್ದಿದ್ದೀನಿ ನಾನು, ದಯವಿಟ್ಟು ನೋಡ್ಕೋಬೇಕು. ಯಾವ್ಯಾವಾಗ ಏನೇನಿದೆ, ಯಾವ ರೀತಿ ಶಿಕ್ಷೆ ಇದೆ ಅನ್ನೋದನ್ನೆಲ್ಲ ಇದರ ಡೀಟೇಲ್ ಬರ್ದಿದ್ದೀನಿ. ನಾನು ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಮೊದಲಿದ್ದು ಹಿಂದೂ ದೇವಾಲಯಗಳ ತರ ಪರಿಸ್ಥಿತಿಯಲ್ಲಿ ಪ್ರಾಣಿ ಬಲಿ ಆಗಬಾರ್ದು ಅಂತಿತ್ತು. ಮುಂದೆ ಅದು ದೊಡ್ಡ ಸ್ಟ್ರಗಲ್ ಆಯಿತು. ಯಾಕೆ ಧಾರ್ಮಿಕ ವಿಧಿವಿಧಾನ ಯಾರು ಮಾಡಿದ್ರು ತಪ್ಪೆ ಅಂತ ಹೇಳಿ ಹೋರಾಟ ಮಾಡಿದ ನಂತರ 1975ರಲ್ಲಿ ಕರ್ನಾಟಕ ಸರ್ಕಾರ ಆ ಹಿಂದೂ ಪದವನ್ನು ತೆಗೆದುಹಾಕಿ, ಬಹಳ ಚೆನ್ನಾಗಿ, ಬಹಳ ಸಂತೋಷ ಪಡುವಂಥ ವಿಚಾರ. ಅವ್ರು ಹೇಳ್ತಾರೆ, ಸರ್ಕಾರ ಕಾನೂನಾಗಿ 1975 amendment, the words Hindu temples, the words any place of public religious worship or adoration or any congregation or procession connected with religious worship shall be substituted. ಹಿಂದೂವನ್ನು ತೆಗೆದಾಕಿ ಈ ರಾಜ್ಯದಲ್ಲಿ ಯಾವುದೇ ಧಾರ್ಮಿಕ ಸ್ಥಳಗಳಿರ್ಬೋದು, ಧಾರ್ಮಿಕ ಸಮಾವೇಶಗಳಿರ್ಬೋದು, ಜಾತ್ರಾ ಪರಿಸರಗಳಿರ್ಬೋದು, ಅಲ್ಲೆಲ್ಲೂ ಕೂಡ ಪಬ್ಲಿಕ್ ಸ್ಟ್ರೀಟ್ ಇರ್ಬೋದು, ಎಲ್ಲಿ ಕೂಡ ಯಾವುದೇ ಪ್ರಾಣಿಗಳನ್ನು ಕೊಲ್ಲುವಂತಿಲ್ಲ ಮತ್ತು ಅಂಗವಿಕಲಗೊಳಿಸುವಂತಿಲ್ಲ. Killing or maiming of animals in the name of religion. So ಈ ಕಾನೂನನ್ನು ಜಾರಿಗೆ ತಂದಿರೋದ್ರಿಂದ ಒಂದು ವೇಳೆ ಅದು ದರ್ಗಾದಲ್ಲೇ ಆಗಲಿ ಅಥವಾ ಇನ್ಯಾವುದೇ ಧಾರ್ಮಿಕ ಕ್ಷೇತ್ರಗಳಲ್ಲಿ, ಚರ್ಚು, ಮಸ್ಜಿದ್, ಗುರುದ್ವಾರ ಯಾವುದೇ ಇದ್ರೂ ಕೂಡ ಅದು ನಮ್ಮ ರಾಜ್ಯದಲ್ಲಿ ಬ್ಯಾನ್ ಆಗಿದೆ. ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಪ್ರತಿಯೊಬ್ಬ DC ಮತ್ತು ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಹಾಗೂ ಜ್ಯೂರಿಸ್ಡಿಕ್ಷನಲ್ ಪೊಲೀಸ್ ಅಧಿಕಾರಿಗಳು ಆಯಾ ಭಾಗದಲ್ಲಿ ಎಲ್ಲಿ ಪ್ರಾಣಿಗಳ ಬಲಿಯಾಗ್ತದೆ ಅನ್ನೋದ್ರ ಬಗ್ಗೆ ಸರ್ವೆಯನ್ನು ಮಾಡಿ ಮಾಹಿತಿಯನ್ನು ಸಂಗ್ರಹಿಸಿ ಯಾವಾಗ ಬಲಿಯಾಗ್ತದೆ, ಎಂಥ ಪ್ರಾಣಿಗಳ ಬಲಿ ಕೊಡ್ತಾರೆ, ಎಷ್ಟು ಜನ ಸೇರ್ತಾರೆ, ಇದ್ರ ಬಗ್ಗೆ ಒಂದು ಶ್ವೇತಪತ್ರ ತಯಾರು ಮಾಡಿ ಜಿಲ್ಲಾ ಕಚೇರಿನಲ್ಲಿ ಮತ್ತು ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಅದನ್ನು ಫಲಕವನ್ನು ಇಡಬೇಕು.
ಆಗ ಪ್ರಿಕಾಷನ್ ಅವರು ಎಲ್ಲಿ ಬೇಕೋ ಅದನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ನಾಳೆ ಪ್ರಾಣಿ ಬಲಿ ಇರುತ್ತೆ, ಗೊತ್ತಿರೋದಿಲ್ಲ, ಇವತ್ತು ಓಡೋಗ್ತೀವಿ ಅಂದರೆ ಗಲಾಟೆಗಳಾಗ್ತವೆ. ಅದನ್ನು ಹೈಕೋರ್ಟ್ ಕೂಡ ಕ್ಲಿಯರ್ ಆಗಿ ಹೇಳಿದೆ. ಆ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ನನ್ನ ಮೊದಲನೇದಾಗಿ ಭಕ್ತವರ್ಗವನ್ನು ವಿನಂತಿ ಮಾಡ್ತೇನೆ, ದಯವಿಟ್ಟು ಜೀವ ಹತ್ಯಾತ್ಮಕವಾದ ಹರಕೆಗಳನ್ನು ಕೈಬಿಟ್ಟು ಜೀವರಕ್ಷಾತ್ಮಕವಾದ, ಜೀವದಯಾ ಪರವಾದ, ರಚನಾತ್ಮಕವಾದಂತಹ ಅಹಿಂಸಾತ್ಮಕವಾದ ಹರಕೆಗಳನ್ನು ತಾವು ಮಾಡಬೇಕು, ಪೂಜೆ ಸಲ್ಲಿಸಬೇಕು. ಎರಡನೆಯದು, ದೇವಾಲಯಗಳು ವಧಾಲಯಗಳಾಗಬಾರದು. ದಯವಿಟ್ಟು ನಮ್ಮ ಈ ಕಾನೂನಿನ ಹಿನ್ನೆಲೆ ಇಷ್ಟೇ, ದೇವಾಲಯಗಳು ವಧಾಲಯಗಳಾಗಬಾರ್ದು, ಇವು ದಿವ್ಯಾಲಯಗಳಾಗಬೇಕು, ಜ್ಞಾನಾಲಯಗಳಾಗಬೇಕು, ಧ್ಯಾನಾಲಯಗಳಾಗಬೇಕು. ಜಾತ್ರಾ ಪರಿಸರಗಳು ಕಟುಕರ ಕೇರಿಗಳಾಗಬಾರದು, ರಕ್ತ ಮೂಳೆ ಮಾಂಸಗಳ ಆಗರವಾಗಬಾರದು, ರೋಗ ರುಜಿನಗಳ ಉತ್ಪನ್ನಕ್ಕೆ ಕಾರಣೀಭೂತವಾಗಬಾರದು. ನೀವು ನೋಡ್ತಾ ಇದ್ದೀರಿ ಎಂತೆಂಥ ರೋಗಗಳು ಬರ್ತವೆ, ಶುರು ಆಯ್ತು ಟೆನ್ಷನ್, ನೀನು ಯಾವಾಗ ಲಾಕ್ಔಟ್ ಅನ್ನೋ ಪ್ರಶ್ನೆ ಶುರುವಾಗ್ತದೆ. ಸೊ ಹೀಗೆ ಸಾಮೂಹಿಕ ಪ್ರದೇಶಗಳು ಎಲ್ಲಿ ಲಕ್ಷಾಂತರ ಜನ, ಸಹಸ್ರಾರು ಜನ ಸೇರ್ತಾರೋ ಅಲ್ಲಿ ಪವಿತ್ರವಾಗಿರಬೇಕು, ಸ್ವಚ್ಛ, ಸ್ವಸ್ಥ ಮತ್ತು ಶುದ್ಧ, ದಿವ್ಯ. ದಯವಿಟ್ಟು ತಿಳ್ಕೊಳ್ಳಿ, ದೇವಾಲಯಗಳು, ಜಾತ್ರಾ ಪರಿಸರಗಳು, ಧಾರ್ಮಿಕ ಕ್ಷೇತ್ರಗಳು ಸ್ವಚ್ಛವಾಗಿರಬೇಕು, ಸ್ವಸ್ಥವಾಗಿರಬೇಕು, ಶುದ್ಧವಾಗಿರಬೇಕು, ದಿವ್ಯವಾಗಿರಬೇಕು. ಸದ್ಭಕ್ತಿ, ಸುಜ್ಞಾನ, ಸದಾಚಾರಗಳ ಸಂಸ್ಕಾರ ನೀಡ್ತಕ್ಕಂಥ, ಅಹಿಂಸಾ, ಕರುಣೆ, ಪ್ರೇಮ, ದಯೆ, ಮಾನವೀಯತೆಯ ಸಂಸ್ಕಾರ ಇರ್ತಕ್ಕಂಥ ಒಂದು ದಿವ್ಯ ಮಹಾಸಂಘ, ದಿವ್ಯ ಧಾಮಗಳಾಗಬೇಕು. ಬಟ್ ಅನ್ಫಾರ್ಚುನೇಟ್ಲಿ ನನ್ನ ಮಾಧ್ಯಮ ಮಿತ್ರರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಕರ್ನಾಟಕದಲ್ಲಿ ಕಾನೂನು ಬಂದು 65 ವರ್ಷಗಳಾದರೂ ಸಾಕಷ್ಟು ಹೈಕೋರ್ಟಿನ ಆದೇಶಗಳು ಬಂದಿದ್ದರೂ ಕೂಡ ಈ ಹೊತ್ತಿಗೂ ವರ್ಷಕ್ಕೆ ಸುಮಾರು 1.5 ಕೋಟಿ ಪ್ರಾಣಿಗಳ ಬಲಿಯಾಗ್ತಾ ಇದೆ ಈ ರಾಜ್ಯದಲ್ಲಿ. ಅಂದಾಜು 1.5 ಕೋಟಿಗೂ ಹೆಚ್ಚು ಪ್ರಾಣಿಗಳ ಬಲಿಯಾಗ್ತಾ ಇದೆ. ಎರಡನೆಯದು, ಪ್ರಾಣಿ ಬಲಿ ಬೇರೆ, ಪ್ರಾಣಿ ಹತ್ಯೆ ಬೇರೆ, ಅವ ಲೆಕ್ಕಕ್ಕಿಲ್ಲ. ಅವು ಸ್ಲಾಟರ್ ಹೌಸು ಅವು ಲೆಕ್ಕಕ್ಕೆಲ್ಲ, ಬರೀ ಪ್ರಾಣಿ ಬಲಿ ದೇವರು ಧರ್ಮದ ಹೆಸರಾಗ್ತಕ್ಕಂಥದ್ದು. ಅದರಲ್ಲಿಷ್ಟು ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥದ್ದು ಸುಮಾರು 36,000 ದೇವಾಲಯಗಳಿದ್ದಾವೆ. ಕರ್ನಾಟಕ ಸರ್ಕಾರದ ಧಾರ್ಮಿಕ ಮತ್ತು ದತ್ತಿ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಅನೇಕ ದೇವಾಲಯಗಳು, 36,000 ದೇವಾಲಯಗಳಿವೆ. ಅದರಲ್ಲಿ ಕೂಡ ದೊಡ್ಡ ದೊಡ್ಡ ಜಾತ್ರೆಗಳು, ಹುಲಿಗೆಮ್ಮ ಕ್ಷೇತ್ರ ಅದು ಎಂಡೋಮೆಂಟ್ ಬರುತ್ತೆ. ಇಲ್ಲಿ ರಾಯಚೂರು ಅಂಬಾಮಠ, ಈಗ ಅಲ್ಲಿಂದ ಬಂದಿದ್ದೀನಿ, ಅಂಬಾಮಠ ಅದು ಎಂಡೋಮೆಂಟು. ಆ ಕಡೆ ಚಿಕ್ಕದೇವಮ್ಮ ಬೆಟ್ಟ ಮೈಸೂರು, ಹೀಗೆ ಅನೇಕ ಕಡೆ ಶಿಂಷಾ ಮಾರಮ್ಮ, ಹೀಗೆ ಒಂದಲ್ಲ ಅಲ್ಲ ಹಲವಾರು ಕಡೆ, ನೂರಾರು ಕಡೆ ಹಿಂದೂ ಧಾರ್ಮಿಕ ದತ್ತಿ ವ್ಯಾಪ್ತಿಯ ದೇವಾಲಯಗಳು ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರಾಣಿಗಳ ಬಲಿಯಾಗ್ತದೆ. ನಾನು ಬಲಿ ಅಂತ ಕರೆಯಲ್ಲ, ಕಗ್ಗೊಲೆ ಅಂತ ಕರಿತೀನಿ. ಪ್ರಾಣಿಗಳ ಕಗ್ಗೊಲೆ. Animal sacrifice is nothing but the murder of animals in the name of religion.
ದೇವರು ಧರ್ಮದ ಹೆಸರಲ್ಲಿ ಮಾಡ್ತಕ್ಕಂಥ ಕಗ್ಗೊಲೆ ಇದು ಪ್ರಾಣಿ ಬಲಿ. ಇದನ್ನು ಬ್ಯಾನ್ ಮಾಡಿದೆ, ಆದರೂ ಕೂಡ ಇವತ್ತಿನ್ನೂ ಕೂಡ ಕಂಟ್ರೋಲ್ ಆಗ್ತಾ ಇಲ್ಲ. ಅದಕ್ಕೆ ಹೈಕೋರ್ಟ್ ಆದೇಶ ಇದ್ರೂ ಯಾಕೆ ಮಾಡ್ತಾ ಇಲ್ಲ ಜಿಲ್ಲಾಡಳಿತ? ಏನು ರಾಜಕೀಯ ಒತ್ತಡವೇ ಅಥವಾ ಇಚ್ಛಾಶಕ್ತಿಯ ಕೊರತೆಯೇ ಅಥವಾ ಇನ್ನೇನಿದೆ? ಇದ್ರ ಬಗ್ಗೆ ನಾವು ಸಮಗ್ರ ತನಿಖೆಯನ್ನು ಮಾಡಬೇಕಾಗ್ತದೆ. ಈ ಹೊತ್ತು ಇದೇ ನಮ್ಮ ಹಾವೇರಿ ಜಿಲ್ಲೆಯ ಹಾವನೂರು, ತಮ್ಗೆ ಗೊತ್ತಿದೆ, ಹಾವನೂರು ಕೂಡ ಆಗ್ತಿತ್ತು, ಅಲ್ಲೂ ಪ್ರಾಣಿ ಬಲಿ ಸಿಕ್ಕಾಪಟ್ಟೆ. ನಾವು ಹೋಗಿ ಒಂದ್ಸಲ ತಡೆದಿದ್ವಿ, ನೀವೆಲ್ಲ ಸಹಕಾರ ಕೊಟ್ಟಿದ್ರಿ, ಮತ್ತೆ ಬರೋಕ್ಕಾಗಲಿಲ್ಲ, ಏನು ತೊಂದರೆ ಆಯಿತು. ಈಗ ಅದು ಚೌಡೇಶ್ವರಿ ದೇವಿ, ಇನ್ನು ಅನೇಕ ದೇವಾಲಯಗಳು, ಎಲ್ಲಾದರೂ ಇನ್ಯಾವುದೋ ದೇವಾಲಯಗಳಿದಾವೆ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಮಾಧ್ಯಮದವರು ಇದು ಮಾಡಬೇಕು. ಹಾವೇರಿ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಪ್ರಾಣಿಗಳು ಬಲಿ ಆಗ್ತವೋ, ಯಾವ ಸ್ಥಳಗಳಾಗ್ತವೋ ಅಂತ ನಮ್ಗೆ ಗೊತ್ತಿಲ್ಲ, ಮಾಹಿತಿ ಸಿಕ್ಕರೆ ಒಳ್ಳೆಯದು. ಸೊ ನಾವು ವಿನಂತಿ ಮಾಡ್ಕೊಳ್ತೇವೆ, ಹಾವೇರಿ ಜಿಲ್ಲಾಡಳಿತ ಮಾನನೀಯ DC ಅವರಿಗೆ ಮತ್ತು SP ಅವರಿಗೆ ಮತ್ತು ಸಂಬಂಧಪಟ್ಟಂಥ ರಾಣೆಬೆನ್ನೂರಿನ ಸಂಬಂಧಪಟ್ಟಂಥ ತಹಸೀಲ್ದಾರ್, DYSP, PSI, CPI ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೈ ಮುಗಿದು ಬೇಡ್ತೀವಿ. ಕಮ್ಸೆ ಕಮ್ ನಾಳೆ ನಡೀತಕ್ಕಂಥ 12ನೇ ತಾರೀಕಿಂದ 17ರವರೆಗೆ ನಡೀತಕ್ಕಂತಹ ಶ್ರೀ ಗಂಗಾಜಲ ಚೌಡೇಶ್ವರಿ ಮಾತೆಯ ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಪ್ರಾಣಿಗಳ ಬಲಿ ಆಗಲಿಕ್ಕೆ ಅವಕಾಶ ಕೊಡಬಾರದು, ಪ್ರಾಣಿ ಹತ್ಯೆ ಮಾಡಲಿಕ್ಕೆ ಅವಕಾಶ ಕೊಡಬಾರದು. ಪಬ್ಲಿಕ್ ರೋಡ್ಗಳಲ್ಲಿ ಅವ್ರವ್ರ ಮನೇಲಿ ಮಾಡ್ಕೊಂಡ್ರೆ ಅದನ್ನ ಪ್ರಶ್ನೆ ಮಾಡಕ್ಕೆ ಹೋಗೋಕ್ಕಾಗಲ್ಲ, ಕಷ್ಟ ಇದೆ. ಬಟ್ ದೇವಸ್ಥಾನದ ಅಕ್ಕಪಕ್ಕ, ಮುಂಭಾಗ, ಹಿಂಭಾಗ ಮತ್ತು ಸಾರ್ವಜನಿಕ ರಸ್ತೆ ಮತ್ತು ಅವ್ರ ಮನೆ ಮುಂದೆ ಓಪನ್ ಗ್ರೌಂಡ್.